ಮೂಡಲಗಿ ತಾಲೂಕಿನ ನಾಗನೂರು ಅರ್ಬನ್ ಕೇಡಿ ಸವಾರ್ ಸಹಕಾರ ನಿಮಿತ್ತ ನಾಗನೂರು ಈ ಭ್ರಷ್ಟಾಚಾರದ ಬಗ್ಗೆ ತಮಗೆ ಸ್ಪಷ್ಟಪಡಿಸ್ತಾ ಇದ್ದೀನಿ. ಎರಡು ಕೋಟಿ ರೂಪಾಯಿ ಮೌಲ್ಯದ ಒಂದು ಕಟ್ಟಡವನ್ನು ಕಲ್ಲಪ್ಪ ಶಿವಪ್ಪ ಕರಿಹೊಳಿಯವರ ಆಸ್ತಿಯಲ್ಲಿ ನಿರ್ಮಾಣ ಮಾಡಿ ಯಾವುದೇ ದಾಖಲಿಲ್ಲದೆ ಸಹಕಾರ ಸಂಸ್ಥೆಗೆ ದ್ರೋಹವನ್ನು ಬಗೆದಿದ್ದಾರೆ. ಮತ್ತು ಪಂಚಾಯತಿಯಲ್ಲಿ ಯಾವುದೇ ರೀತಿ ದಾಖಲೆಗಳಿಲ್ಲ, ಅಲ್ಲಿಯೂ ಸಹ ನಾನು ಕಾಗದಗಳನ್ನು ಪಡೆದಿದ್ದೀನಿ. ಹೀಗಾಗಿ ಸಂಸ್ಥೆಗೆ ದ್ರೋಹವನ್ನು ಬಗೆದು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಕಂದಾಯ ನಿರೀಕ್ಷಕರ ಜೊತೆ ನಾನು ಪಂಚಾಯತಿ ಮುಖ್ಯಾಧಿಕಾರಿಗಳ ಜೊತೆ ನಾನು ಒಂದು ಅರ್ಜಿಯನ್ನು ಮನವಿ ಮಾಡಿಕೊಂಡು ಈ ಸಂಸ್ಥೆಯು ಇಪ್ಪತ್ನಾಲ್ಕು ಐವತ್ತೆಂಟು ಸರ್ವೆ ನಂಬರ್ ಈ ಸಂಸ್ಥೆಯು ಯಾವ ಪಹಣಿ ಪತ್ರಿಕೆಯಲ್ಲಿ ನಿರ್ಮಾಣವಾಗಿರುತ್ತದೆ ಎಂದು ಒಂದು ಪಂಚನಾಮ ಪತ್ರಿಕೆಯನ್ನು ಬರೆದು ಅವರನ್ನು ಸ್ಥಾನಿಕ ಚೌಕಾಶಿಯನ್ನು ಮಾಡಲಿಕ್ಕೆ ಹಚ್ಚಿ ಅವರು ಚೌಕಾಶಿ ಮಾಡಿದಾಗ ಇದು ಇಪ್ಪತ್ನಾಲ್ಕು ಐವತ್ತೆಂಟು ಸರ್ವೆ ನಂಬರ್ ಇದು ಎರಡು ನೂರ ಮೂವತ್ತು ಬಾರ್ ಇಪ್ಪತ್ತೈದರಲ್ಲಿ ಕಂಡು ಬರ್ತದೆ ಅಂತಕ್ಕಂಥ ಒಂದು ಸ್ಪಷ್ಟವನ್ನು ದೃಢೀಕರಣ ಮಾಡಿದ್ದಾರೆ ಮಾಡಿರ್ತಾರೆ. ಈ ರೀತಿ ಅವ್ಯವಹಾರ ಮಾಡಿರುವುದರಿಂದ ಅವರ ಮೇಲೆ ಹಲವಾರು ದಾಖಲೆಗಳನ್ನು ಸೃಷ್ಟಿಸಿ ನಾವು ಈಗಾಗಲೇ ಎಲ್ಲ ಅಧಿಕಾರಿಗಳಿಗೆ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದೇವೆ. ಅದು ಯಾವುದೇ ರೀತಿ ಕ್ರಮ ಕೊಂಡಿರೋಲ್ಲ. ಇನ್ನು ಎರಡನೇದಾಗಿ ನ ಮಯೂರ್ ಶಿಕ್ಷಣ ಸಂಸ್ಥೆಗೆ ಅಧ್ಯಕ್ಷರು ಬಸವರಾಜ ಗೌಡಪ್ಪ ತರ್ಸ್ನವ್ರು, ನಾಗನೂರು ಅರ್ಬನ್ ಕೇಡಿ ಸವಾರ ಸಹಕಾರಿ ಅಧ್ಯಕ್ಷರು ಬಸವರಾಜ ಗೌಡಪ್ಪ ತರ್ಸ್ನವ್ರು, ಎರಡೂ ಸಂಸ್ಥೆಯ ಅಧ್ಯಕ್ಷರು ಒಬ್ಬರೇ ಇರುವುದರಿಂದ ಸಾಲಗಾರರಿಂದ ಬಡ್ಡಿಯನ್ನು ಮರುಪಾವತಿ ಮಾಡಿ ತುಂಬಿ ಚಾಲ್ತಿಯನ್ನು ಪಡೆಯುವಾಗ ನಮ್ಮ ಸಂಸ್ಥೆಗೆ ಒಂದು ಪರ್ಸೆಂಟ್ ಹಣವನ್ನು ನೀವು ಕಡ್ಡಾಯ ಕೊಡಲೇಬೇಕು, ಅಲ್ಲಿವರೆಗೆ ಯಾವುದೇ ರೀತಿ ನಿಮ್ಮದು ಚಾಲ್ತಿಯನ್ನು ಮಾಡಿರುವುದಿಲ್ಲ ಅಂತಕ್ಕಂಥ ಒಂದು ವಾದವನ್ನಿಟ್ಟುಕೊಂಡು ಸಹಕಾರ ಸದಸ್ಯರಿಗೆ ಒಂದು ಪರ್ಸೆಂಟ್ ಹಣವನ್ನು ಈಗಾಗಲೇ ವಸೂಲು ಮಾಡಿದ್ದಾರೆ. ಸುಮಾರು ಐದು ವರ್ಷ ವಿಚಾರಣಾ ವರದಿಯಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಅಧಿಕೃತ ವಿಚಾರಣಾ ವರದಿಯಲ್ಲಿ ಕಂಡು ಬಂದಿರುತ್ತದೆ. ವಿಚಾರಣಾ ವರದಿಯು ಕೂಡ ಐದು ವರ್ಷಗಳ ಮಾತ್ರ ತನಿಖೆ ಮಾಡಿದ್ದಾರೆ. ಸುಮಾರು ತೊಂಬತ್ತ ನಾಲ್ಕರಲ್ಲಿ ಸಂಸ್ಥೆ ಪ್ರಾರಂಭವಾಗಿದ್ದು ಹಿಂದಿನ ಸದಸ್ಯರಿಂದ ಪಡೆದಂಥ ಹಣವನ್ನು ಯಾವುದೇ ರೀತಿ ಇನ್ನೂವರೆಗೆ ಇದು ವರದಿಯನ್ನು ಮಾಡಿಲ್ಲ, ಬಿಟ್ಟು ಮಾಡಿದ್ದಾರೆ. ಐದು ವರ್ಷದ ವರದಿಯನ್ನು ಮಾಡಿದ್ದಾರೆ. ಅದಕ್ಕೆ ನಾವು ಕ್ರಮ ತಗೋಬೇಕಂತ ಹೇಳಿ ಅಧಿಕಾರಿಗಳ ಜೊತೆ ಹೋರಾಟ ಮಾಡಿದ್ದೇವೆ. ಇನ್ನು ಮೂರನೆಯದಾಗಿ ಅಧ್ಯಕ್ಷರು ಶಿಕ್ಷಣ ಸಂಸ್ಥೆಗೆ, ಮಯೂರ್ ಶಿಕ್ಷಣ ಸಂಸ್ಥೆಗೆ ಎರಡು ವಾಹನಗಳನ್ನು ಸಾಲದ ರೂಪದಲ್ಲಿ ನೀಡಿರ್ತಾರೆ. ಮೊದಲನೇದು, ನಮ್ಮದು ಕಾಯ್ದೆಯಲ್ಲಿ ಒಂದು ಸಂಘವು ಇನ್ನೊಂದು ಸಂಘಕ್ಕೆ ಯಾವುದೇ ರೀತಿ ಸದಸ್ಯತ್ವವನ್ನು ಪಡೆಯಕ್ಕೆ ಅವಕಾಶವಿಲ್ಲ ಮತ್ತು ಸಾಲವನ್ನು ಕೊಡಲಿಕ್ಕಂತೂ ಕಾಯ್ದೆಯಲ್ಲಿ ಅನ್ವಯ ಇರುವುದಿಲ್ಲ. ಆದರೂ ಕಾಯ್ದೆಯನ್ನು ಉಲ್ಲಂಘನೆ ಮಾಡಿದ್ದು ಆ ಸಂಸ್ಥೆಗೆ ಎರಡು ಬಸ್ಸುಗಳನ್ನು ಸಾಲದ ರೂಪದಲ್ಲಿ ನೀಡುತ್ತಾರೆ. ಸಾಲದ ರೂಪದಲ್ಲಿ ನೀಡುವಾಗ ಆ ಸಂಸ್ಥೆಯಿಂದ ಯಾವುದೇ ರೀತಿಯ ಠರಾವುಗಳಿಲ್ಲ, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳಿಲ್ಲ. ಮತ್ತು ಈಗ ಸುಮಾರು ಒಂದು ಕೋಟೇಶನ್ ಹನ್ನೆರಡು ಲಕ್ಷ ರೂಪಾಯಿ ಆದಾಗ ಒಂಬತ್ತು ಲಕ್ಷ ರೂಪಾಯಿ ಸಾಲ ಕೊಡಲಿಕ್ಕೆ ಒಂದು ಸೌಹಾರ್ದ ಸಹಕಾರಿಯಲ್ಲಿ ಕಾಯ್ದೆಯನ್ನು ಸೃಷ್ಟಿ ಮಾಡಿದ್ದಿರುತ್ತದೆ. ಆದರೂ ಇವರು ಕೊಟೇಶನ್ಕ್ಕಿಂತ ಜಾಸ್ತಿಯನ್ನು ಸಾಲವನ್ನು ಖರ್ಚಾಕಿ ಅಧಿಕಾರ ದುರುಪಯೋಗ ಮಾಡಿ ಕಾನೂನು ಉಲ್ಲಂಘನೆ ಮಾಡಿರುತ್ತಾರೆ. ಇನ್ನೊಂದು ವಿಶೇಷವೇನೆಂದರೆ, ಆ ಸಂಸ್ಥೆಯಲ್ಲಿ, ಶಿಕ್ಷಣ ಸಂಸ್ಥೆಯಲ್ಲಿ ಸಾವಿರಾರು ಮಕ್ಕಳ ಶಿಕ್ಷಣವನ್ನು ಕಲಿಯುತ್ತಿರುವಾಗ ಅಲ್ಲಿ ಆ ಗಾಡಿಯಲ್ಲಿ ಯಾವುದೇ ಇನ್ಶೂರೆನ್ಸ್ ಇಲ್ಲ. ರಿಲಯನ್ಸ್ ಜನರಲ್ ಇನ್ಶೂರೆನ್ಸ್, ರಿಲಯನ್ಸ್ ಇನ್ಶೂರೆನ್ಸ್ ಇದೆ, ಅದು ಯಾವುದೇ ಇನ್ಶೂರೆನ್ಸ್ ತುಂಬಿ ಚ ಮರು ಚಾಲನೆ ಮಾಡಿಲ್ಲ. ವರದಿಯಲ್ಲಿ ವಿಚಾರಣಾಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಅದೇ ರೀತಿಯಾಗಿ ನಾಲ್ಕನೇದಾಗಿ ಸಾಲವನ್ನು ಕಟಬಾಕಿದಾರರಿಗೆ ಅವರು ಚಾಲ್ತಿ ಮಾಡೋಕೆ ಬಂದಾಗ ಅದು ಸೌಹಾರ್ದ ಕಾಯ್ದೆಯಲ್ಲಿ ಡ್ಯೂ ಆದ ನಂತರ ಮೂರು ಪರ್ಸೆಂಟ್ ತೊಗೋಬೇಕು ಅನ್ನೋದೊಂದು ಕಾಯ್ದೆ ಇದೆ. ಆದರೆ ಇವರು ಅಧ್ಯಕ್ಷರು ಸಾಲ ಪಡೆದ ದಿನಾಂಕದ ಬ್ಯಾಕ್ ಒನ್ ಇಯರ್ ಅಲ್ಲಿಂದ ಮೂರು ಪರ್ಸೆಂಟ್ ಸಾಲವನ್ನು ಪರ್ಸೆಂಟ್ ಬಡ್ಡಿಯನ್ನು ತಗೊಂಡು ಸದಸ್ಯರಿಗೆ ದ್ರೋಹ ಬಗೆಯುತ್ತಾರೆ. ಇಂಥ ಹಲವಾರು ಸಮಸ್ಯೆಗಳನ್ನು ಸಹಕಾರ ಸಂಘೆಯಲ್ಲಿ ಈಗಾಗಲೇ ಅವ್ಯವಹಾರ ಮಾಡಿದ್ದು ಕಂಡು ಬಂದಿರುತ್ತದೆ ಮತ್ತು ವಿಚಾರ ವರದಿಯಲ್ಲಿ ಸ್ಪಷ್ಟವಾಗಿ ಲಿಖಿತ ರೂಪದಲ್ಲಿ ಕೊಟ್ಟಿರುತ್ತಾರೆ. ಇಷ್ಟೆಲ್ಲ ಆದ ನಂತರ ನಾವು ಈ ನಮ್ಮ ಸಹಕಾರ ಸಂಘಗಳ ಉಪನಿರ್ಮಾಪಕ belagavi ಜಿಲ್ಲೆ belagavi ಮತ್ತು ಸ ಕರ್ನಾಟಕ ರಾಜ್ಯ ಸಹಕಾರ ಸಹಕಾರಿ ಮತ್ತು ಬೆಂಗಳೂರು ಮತ್ತು belagavi ಇವರಿಗೆಲ್ಲ ನಾವು ಮನವಿ ಮಾಡಿಕೊಂಡಿದ್ದು, ಇಂಥ ಅವ್ಯವಹಾರ ಆದ ತಕ್ಷಣ ನೀವು ಅವ್ರ ಮೇಲೆ ಏಕೆ ಕ್ರಮ ಕೈಗೊಳ್ತಲ್ಲ ಅಂತ ಹೇಳಿ ನಾವು ಸುಮಾರು ಒಂದು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ವರದಿ ಬಂದ ನಂತರ ಇದು ನಾವು ಮಾಡ್ತಾ ಇರೋದು ನಾಲ್ಕು ವರ್ಷಗಳ ಹೋರಾಟ. ವರದಿ ಬಂದ ನಂತರ ಒಂದು ವರ್ಷ ಆಯಿತು. ಅದಕ್ಕೆ ಯಾವುದೇ ಅಧಿಕಾರಿಗಳು ನಮಗೆ ಸ್ಪಂದನೆ ಇಲ್ಲ, ಸಹಕಾರ ಇಲ್ಲ. ಮತ್ತೆ ನಾವು ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಹೇಳಿ ನಮ್ಮ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಧಾರವಾಡ ಪೀಠದಿಂದ ಅಲ್ಲಿಂದ ಒಂದು ಆದೇಶವನ್ನು ತಂದಕ್ಕಿಂದ ಡಿ ಆರ್ ಅವರಿಗೆ ಒಪ್ಪಿಸಿದ್ವಿ. ಅದರ ಪ್ರಕಾರ ಡಿ ಆರ್ ಅವರು ಸುಮಾರು ಕಾಲ ದಿವಸಗಳನ್ನು ಕಳೆದ ನಂತರ ಅವರು ಸೌಹಾರ್ದ ಸಹಕಾರಿ ಒಂದು ಪತ್ರಿ ಲೆಟರನ್ನು ಕಳಿಸ್ತಾರೆ. ಏನಂತ ಇಲ್ಲ ಮತ್ತು ಇವರು ತಪ್ಪಿಸ್ತಿರುವುದು ವಿಚಾರಣೆಯಲ್ಲಿ ಕಂಡು ಬಂದಿರುತ್ತದೆ, ಅದಕ್ಕನ್ನ ನೀವು ಸಿವಿಲ್ ಮತ್ತು ಕ್ರಿಮಿನಲ್ ಎರಡೂ ಕೇಸ್ಗಳನ್ನು ದಾಖಲು ಮಾಡಿ ಆದೇಶ ಹೊರಡಿಸಬೇಕಂತ ಫೆಡರೇಷನ್ ಮತ್ತು ಅಲ್ಲಿ ನಾನು ಶಿಕ್ಷಣ ಇದು ಸಾರಿ ನಾನು ಅರ್ಬನ್ ಸೌಹಾರ್ದ ಸಹಕಾರಿ ಮುಖ್ಯ ಕಾರ್ಯನಿರ್ವಾಹಕ ಒಂದು ನೋಟಿಸನ್ನು ಪ್ರಶ್ನಿಸಿದಾಗ ಅವರು ಯಾವುದೇ ರೀತಿಯನ್ನು ಕ್ರಮ ಕೊಳ್ಳದೆ ಇಲ್ಲಿಯವರೆಗೆ ಸ್ತಬ್ಧವಾಗಿ ಗೌಪ್ಯವಾಗಿ ವಿಷಯನ ಮುಚ್ಚಿ ಹಾಕ್ತಾ ಇದ್ದಾರೆ. ಅದಕ್ಕೆ ತಾವು ದಯಮಾಡಿ ನಾವು ಮೀಡಿಯಾದಲ್ಲಿ ವಿನಂತಿ ಏನು ಅಂದರೆ, ಈಗ ಅಧಿಕಾರಿಗಳಿಗೆ ಇದೆಲ್ಲ ಗಮನ ಮುಟ್ಟಬೇಕು ಮತ್ತು ತಕ್ಷಣ ಇವರ ಮೇಲೆ ಒಂದು ಸಿವಿಲ್ ಮತ್ತು ಕ್ರಿಮಿನಲ್ ಕೇಸನ್ನು ದಾಖಲೆ ಮಾಡಿ ಆ ಸಂಸ್ಥೆಯಿಂದ ಇವರನ್ನು ಹೊರದುಮ್ಮಬೇಕಂತೇಳಿ ಎಲ್ಲರಲ್ಲಿ ನಾನು ಮನವಿ ಮಾಡ್ಕೋತಾ ಇದ್ದೇನೆ. ನಮಸ್ಕಾರ.
ತನಿಖೆ.